ಮಾಡೋಕ್ಕೆ ಬಿಡಲ್ಲ, ನಾನೇ ಮಾಡ್ತೀನಿ ಅಂತ. ಯಾಕಂದ್ರೆ ನನಗೆ ಟೈಮ್ ಪಾಸ್ ಆಗಬೇಕಲ್ಲ. ಸೊ ಹಾಗಾಗಿ ಅವ್ರು ಮಾಡ್ತಾಯಿದ್ರು ನಾನೇ ಮಾಡ್ತೀನಿ ಬಿಡು ಮಾಡ್ತೀನಿ ಬಿಡು ಅಂದ್ಬಿಟ್ಟು ಮಾಡ್ತಾಯಿರ್ತೀನಿ. ಎಲ್ಲ ಮಾಡಿಟ್ಬಿಡೋಣ ಅಮ್ಮ ಬರೋ ಅಷ್ಟರಲ್ಲಿ ಕೆಲಸದಿಂದ ಅಂತ ಅಂದ್ಕೊಂಡೆ. ಬಟ್ ಟೈಮೇ ಸಾಗಲಿಲ್ಲ, ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡುವಷ್ಟು. ಅವನು ಸ್ಯಾಲ್ರಿನ ಅಮ್ಮನ ಅಕೌಂಟಿಗೆ ಹಾಕೋಕೆ ಹೋಗಿ ಯಾವುದೋ ಫ್ರೆಂಡ್ ಅಕೌಂಟಿಗೆ ಹಾಕ್ಬಿಟ್ಟು, ಸೊ ಅದೊಂದು ಟೆನ್ಷನಲ್ಲಿದ್ದ. ಸೊ ಹಾಗಾಗಿ ನಾವು ಸುಮ್ಮನೆ ಆದ್ವಿ.
Happy birthday to you, dear Ponty. Happy birthday to you.
ಅಜ್ಜಿಯ ನಾಮಕರಣ ಮಾಡಿಲ್ವಾ?
Photo ಹಿಡಿಯೋಲ್ಲ ಈ ಪೆಂಗ photo.
ಆಂಟಿ ಅಂತ.
But age is just a number ಅಲ್ವಾ. ಸೊ ನಮ್ಮ ಅಮ್ಮಂಗೇನು ಅಷ್ಟೊಂದೇನು ಏಜ್ ಆಗಿಬಿಟ್ಟಿಲ್ಲ. ಸೊ ಚೆನ್ನಾಗೇ ಕಾಣಿಸ್ತಾ ಇದ್ರು. ಆಮೇಲೆ ನನಗೆ ಜೀನ್ಸ್ ಕೂಡ ಹಾಕಬೇಕಂತ ಇಷ್ಟ ನಮ್ಮ ಅಮ್ಮಂಗೆ. ಸೊ ನೋಡೋಣ ಫ್ಯೂಚರಲ್ಲಿ ಅದನ್ನು ಕೂಡ ಟ್ರೈ. ಅವ್ರ ಬಗ್ಗೆ, ಅವ್ರು ಮಾಡೋ ಕೆಲಸದ ಬಗ್ಗೆ ಗೌರವ ಇರಲಿ. ಸೊ ನಾವು ಎಷ್ಟು. ಹಾಯ್ ಎಲ್ರಿಗೂ ನಮಸ್ಕಾರ, welcome to Sowmya loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಆಗಸ್ಟ್ 1 ನಮ್ಮ ಅಮ್ಮನ ಬರ್ತಡೇ. ಸೊ ಇವಾಗ ಫ್ರೆಶ್ ಅಪ್ ಆಗಿ ಬಂದೆ, ಪೂಜೆ ಮಾಡಬೇಕು. ಮಾರ್ನಿಂಗಿಂದ ಮಾಡೋಣ ಅಂತ ಅಂದ್ಕೊಂಡೆ, ಮಾಡೋದಕ್ಕೆ ಆಗಿಲ್ಲ. ಸೊ ಹಾಗಾಗಿ ಇವಾಗ ಪೂಜೆ ಮಾಡಿಬಿಟ್ಟು ಎಲ್ಲಾದರೂ ಹಿಂಗೆ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀವಿ, ನೋಡಬೇಕು. ಸೊ ಇಸ್ಕಾನಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಅಮ್ಮ ಬರೋ ಹಂಗಿರಲಿಲ್ಲ ಅಂದ್ಬಿಟ್ಟು ಆ ಪ್ಲ್ಯಾನ್ ಕೂಡ ಕ್ಯಾನ್ಸಲ್ ಆಯಿತು. ಸೊ ಈವ್ನಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಅದಕ್ಕೆ ಹೋಗೋಕ್ಕಾಗಲ್ಲ. ಹಾಗಾಗಿ ಇವಾಗ ಪೂಜೆ ಮಾಡಿಬಿಟ್ಟು ಇಲ್ಲೇ ಎಲ್ಲಾದರೂ ವಿಜಯನಗರಲ್ಲಿ ರೌಂಡ್ ಹೊಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಕೇಕ್ ಕಟ್ ಮಾಡಿಸ್ಬೇಕು. ನನ್ನ ತಮ್ಮ ಕೆಲ್ಸಕ್ಕೆ ಹೋಗಿದ್ದಾನೆ, ಅವ್ನು ಬಂದಮೇಲೆ ಸಂಜೆ ಕೇಕ್ ಕಟ್ ಮಾಡಿಸೋಣ. ಸೊ ಇವಾಗ ಏನೇನು ಮಾಡ್ತೀನಿ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಸೊ ಇಷ್ಟ ಆಗಿದ್ರೆ please like, share and comment. ಹೊಸದಾಗಿ ಏನಾದರೂ ನನ್ನ ಚಾನಲ್ನ ನೋಡ್ತಿದ್ರೆ please subscribe ಮಾಡ್ಕೊಳ್ಳಿ. ಸೊ ಇವಾಗ ದೀಪ ಹಚ್ಬಿಡೋಣ. ಬೆಳಿಗ್ಗೆನೇ ಪೂಜೆ ಮಾಡಿ ಮುಗಿಸೋಣ ಅಂದ್ಕೊಂಡೆ, ಬಟ್ ಕೆಲಸ ಎಲ್ಲ ಮಾಡೋ ಅಷ್ಟರಲ್ಲಿ ಲೇಟ್ ಆಗೋಯ್ತು. ಸೊ ಅಜ್ಜಿ ಇರೋದ್ರಿಂದ ಅವರು ಕೂಡ ಮಾಡ್ಕೋತಾರೆ, ಬಟ್ ನಾನೇ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಿಧಾನಕ್ಕೆ ಅವ್ರ ಕೈಲಿ ಮಾಡೋಕ್ಕೆ ಬಿಡಲ್ಲ, ನಾನೇ ಮಾಡ್ತೀನಿ ಅಂತ. ಯಾಕಂದ್ರೆ ನನಗೆ ಟೈಮ್ ಪಾಸ್ ಆಗಬೇಕಲ್ಲ. ಸೊ ಹಾಗಾಗಿ ಅವ್ರು ಮಾಡ್ತಾಯಿದ್ರು ನಾನೇ ಮಾಡ್ತೀನಿ ಬಿಡು ಮಾಡ್ತೀನಿ ಬಿಡು ಅಂದ್ಬಿಟ್ಟು ಮಾಡ್ತಾಯಿರ್ತೀನಿ. ಸೊ ವೀಡಿಯೋದಲ್ಲೆಲ್ಲ ಜಾಸ್ತಿ ನಾನು ಲವ್ ಬರ್ಡ್ಸ್ ವಾಯ್ಸೇ ಕೇಳಿಸ್ತಾ ಇರುತ್ತೆ. ಸೊ ಪ್ಲೀಸ್ ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಅದು ನಾನು ಕರೆಕ್ಟಾಗಿ ವೀಡಿಯೋ ಮಾಡೋ ಟೈಮಲ್ಲೇ ಬಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಸೊ ಫಸ್ಟು ದೇವ್ರದ್ದು ನಾವು ಅಡುಗೆ ಮನೆಯಲ್ಲೇ ಇಟ್ಕೊಂಡಿದ್ವಿ, ಶೆಲ್ಫ್ ಮೇಲೆ, ಲಾಸ್ಟ್ ಶೆಲ್ಫಲ್ಲಿ. ಸೊ ಹತ್ತಿ ಇಳ್ದು ದೀಪ ಎಲ್ಲ ಹಚ್ಬೇಕಿತ್ತು. ಸೊ ಇವಾಗ ಈ ಥರದೊಂದು TV stand ಇದೆ. ಸೊ ಅಲ್ಲೇ ದೇವ್ರನ್ನ ಇಟ್ಕೊಂಡಿದ್ದೀವಿ. ನಾವು ಅಡುಗೆ ಮನೇಲಿ ಇಟ್ಕೊಂಡಿದ್ದಾಗಂತೂ ತುಂಬ ಕಷ್ಟ ಆಗ್ತಾಯಿತ್ತು ಹತ್ತಿ ಇಳ್ದು ಮಾಡೋದಕ್ಕೆ. ಸೊ ಇವಾಗಂತೂ ಫುಲ್ಲು ಈಸಿ. ಸೊ ಆರಾಮಾಗಿ ಪೂಜೆ ಮಾಡ್ಬೋದು ನೆಮ್ಮದಿಯಾಗಿ. ಸೊ ಹತ್ತಿ ಇಳಿಯುವಂಥ ಅವಶ್ಯಕತೆಯೇ ಇರಲ್ಲ.
ಸೊ ಪೂಜೆ ಮುಗೀತು, ಇವಾಗ ಹಂಗೆ ನಮ್ಮಮ್ಮ ಬರ್ತಾರೆ. ಸೊ ಎಲ್ಲೋ.
ಹಾಗೆ ಹೊರಗಡೆ ಹೋಗಿ ದೋಸೆ ತಿನ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. 99 ವೆರೈಟಿ ದೋಸೆ. ಸೊ ಇಲ್ಲೇ ವಿಜಯನಗರಲ್ಲಿ ಫುಡ್ ಸ್ಟ್ರೀಟ್ ಇದೆ. ಸೊ ಅಲ್ಲಿ ನಾನು, ಅಜ್ಜಿ, ಅಮ್ಮ ಮೂರು ಜನನೂ ಕೂಡ ಹೋಗಿದ್ವಿ. ಸೊ ಬಂದಮೇಲೆ ಶಾವಿಗೆ ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು ಶಾವಿಗೆ ಹುರ್ಕೊತಾ ಇದ್ದೆ. ಸೊ ನಾನು ಮಧ್ಯಾಹ್ನನೇ ಎಲ್ಲ ಮಾಡಿಟ್ಬಿಡೋಣ ಅಮ್ಮ ಬರೋ ಅಷ್ಟರಲ್ಲಿ ಕೆಲಸದಿಂದ ಅಂತ ಅಂದ್ಕೊಂಡೆ, ಬಟ್ ಟೈಮೇ ಸಾಗಲಿಲ್ಲ, ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡೋ ಅಷ್ಟರಲ್ಲೇ. ಸೊ ಹಾಗಾಗಿ ಇವಾಗ ಶಾವಿಗೆ ಪಾಯಸ ಮಾಡ್ತಾಯಿದ್ದೆ. ನನ್ನ ತಮ್ಮ ಕೂಡ ಬರೋದು ಲೇಟ್ ಆಯಿತು. ಕಿರಣು ಮತ್ತು ಅತ್ತೆ ಎಲ್ಲ ಅಂದರೆ ಕರೆದಿದ್ದೆ, ಬರ್ತೀನಿ ಅಂತ ಹೇಳಿದರು. ಕಿರಣ್ಗೆ 7:30ಗೆ ಆಫೀಸ್ ಇರುತ್ತೆ. ಸೊ ಅವನು 7:30ಗೆ ಹೋಗಬೇಕಾಗಿತ್ತು. ಇವನ್ ಪರ್ಮಿಷನ್ ಕೂಡ ಕೊಡಲ್ಲ ಅಂತ ಹೇಳಿದ್ರು. ಸರಿ ಬಿಡು, ಆಮೇಲೆ ಅತ್ತೆ ಬರ್ತಾರೆ ಅಂತ ಅಂದ್ಕೊಂಡೆ. ಬಟ್ ನನ್ನ ತಮ್ಮ ಬರೋದೇ 9:30 ಆಗೋಯ್ತು. ಮಾರ್ಕೆಟಿಗೆ ಹೋಗಿದ್ವಿ ಅಲ್ವಾ, ಬರ್ತಾ ಹಾಗೆ ಈ ಥರದ್ದೊಂದು ಹ್ಯಾಪಿ ಬರ್ಡೇ ಅನ್ನೋದೊಂದು ಬ್ಯಾನರ್ ತೊಗೊಂಡು ಬಂದೆ. ಸೊ ಕಿರಣ್ ಬರ್ತಡೇಗೆ ತಂದಿದ್ದ ಹಾಗೆ ಎತ್ತಿಟ್ಟಿದ್ರು, ಬಟ್ ಅತ್ತೆ ಎಲ್ಲಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಸೊ ಇದೆಯೋ ಇಲ್ವೋ ಅಂತ ಅದು ಗೊತ್ತಿರಲಿಲ್ಲ. ಹಾಗಾಗಿ ಜೆಪ್ಟೋಯಿಂದ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಒಂದಿನದ ಮುಂಚೆನೇ 31st book ಮಾಡೋಣ ಅಂದ್ಕೊಂಡೆ. ಬಟ್ ಏನಾಯಿತು, ನಾನು ಆರ್ಡರ್ ಮಾಡೋ ದಿನ ಔಟ್ ಆಫ್ ಸ್ಟಾಕ್ ಆಗಿಬಿಡ್ತು. ಸೊ ನಂಗೆ ಬೇಜಾರೇ ಆಗೋಯ್ತು. ಮೊದಲೇ ಆರ್ಡ್ರ್ ಮಾಡಿ ಇಟ್ಕೊಳ್ಬೇಕಿತ್ತು ನಾನು. ಸೊ ಬಿಡು ಇರುತ್ತಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಬಟ್ ನೋಡಿದ್ರೆ ಔಟ್ ಆಫ್ ಸ್ಟಾಕ್ ಆಗಿತ್ತು. ಸೊ ಅದಾದಮೇಲೆ ಬಸ್ ಸ್ಟಾಪಿಗೆ ಹೋಗಿದ್ವಲ್ಲ, ಮೀನ್ಸ್ ಮಾರ್ಕೆಟಿಗೆ. ಸೊ ಅಲ್ಲೇ ಬರ್ತಾ ಹಂಗೆ ತೊಗೊಂಡು ಬಂದೆ ಇದನ್ನು. ಸೊ ಅದನ್ನು ಇವಾಗೆಲ್ಲ ನೀಟಾಗಿ ಅರೇಂಜ್ ಮಾಡ್ತಾಯಿದ್ದೀನಿ. ನನಗೇನೋ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡೋದಕ್ಕೆ ತುಂಬ ಇಷ್ಟ. ಆದರೆ ನಮ್ಮ ಅಜ್ಜಿ ಬೇರೆ ಇದ್ರಲ್ಲ, ಸೊ ಅವ್ರಿಗೆ ಈ ಥರದ್ದೆಲ್ಲ ಅಷ್ಟು ಇಷ್ಟ ಆಗಲ್ಲ ಮಾಡೋದು. ಅಂದರೆ ಈ ಏಜಲ್ಲಿ ಬೇಕಾ ಅನ್ನೋ ಥರ ಇದು ಮಾಡ್ತಿರ್ತಾರೆ. ಸೊ ನನಗೇನೋ ಇಷ್ಟನೇ ಆಗಲ್ಲ ಆ ಥರ ಎಲ್ಲ ಮಾತಾಡಿದ್ರೆ. ಸೊ ಹಾಗೆ ಶಾವಿಗೆ ಪಾಯಸ ಕೂಡ ರೆಡಿಯಾಗಿತ್ತು, ಅದನ್ನು ತಿನ್ಕೊಂಡು ಹಂಗೆ ಮಾಡ್ತಾಯಿದ್ದೆ. ನಾನು I think first time ಶಾವಿಗೆ ಪಾಯಸ ಟ್ರೈ ಮಾಡಿದ್ದೆ ಅಂತ ಅನಿಸುತ್ತೆ, ನನಗೂ ಸರಿಯಾಗಿ ನೆನಪಿಲ್ಲ. ಸೊ ಅದಾದಮೇಲೆ ನನ್ನ ತಮ್ಮ ಕೂಡ ಬಂದ. ಆಲ್ಮೋಸ್ಟ್ ಟೈಮು 9 ಗಂಟೆ ಆಗೋಗ್ಬಿಟ್ಟಿತ್ತು. ಇವನ್ ಕೇಕ್ ಗೀಕ್ ಏನು ಕೂಡ ತಂದಿರಲಿಲ್ಲ. ಅವನು ಸ್ಯಾಲ್ರಿನ ಅಮ್ಮನ ಅಕೌಂಟಿಗೆ ಹಾಕೋಕೆ ಹೋಗಿ ಯಾವುದೋ ಫ್ರೆಂಡ್ ಅಕೌಂಟಿಗೆ ಹಾಕ್ಬಿಟ್ಟು, ಸೊ ಅದೊಂದು ಟೆನ್ಷನಲ್ಲಿದ್ದ. ಸೊ ಹಾಗಾಗಿ ನಾವು ಸುಮ್ಮನೆ ಆದ್ವಿ. ಆಮೇಲೆ ಅವನು ಕೂಡ ಸ್ನಾನಕ್ಕೆ ಹೋದ. ಅದಾದಮೇಲೆ ಇದನ್ನೆಲ್ಲ ಬೇಗ ಬೇಗ ಅರೇಂಜ್ ಮಾಡಿಬಿಟ್ಟೆ. ಸೊ ಅರೇಂಜ್ ಮಾಡಿ ಕೇಕ್ ಕೂಡ ಹೋಗಿ ತೊಗೊಂಡು ಬಂದೆ. ಅವ್ನು ಹೋಗ್ತಾನೆ ತರಕ್ಕೆ ಅಂತ ನೋಡಿದೆ, ಬಟ್ ಅವ್ನು ಅದೇ ಟೆನ್ಷನಲ್ಲಿ ಓಡಾಡ್ತಾ ಇದ್ದ ಅಂದ್ಬಿಟ್ಟು ನಾನೇ ಹೋಗಿ ಕೇಕ್ ಕೂಡ ತೊಗೊಂಡು ಬಂದೆ. ಟೈಮ್ 9 ಗಂಟೆ ಆಗೋಗ್ಬಿಟ್ಟಿತ್ತು. ಜೊತೆಗೆ ಮಳೆ ಬೇರೆ ಬರ್ತಾ ಇದ್ದಿದ್ದರಿಂದ ಅತ್ತೆನೂ ಕೂಡ ಬರೋದಕ್ಕಾಗಲಿಲ್ಲ. ಕಿರಣ್ ಬರ್ತಡೇ ಟೈಮಲ್ಲೇ ಈ ಥರ ಬಲೂನ್ ಪಂಪ್ ಮಾಡೋದು ತೊಗೊಂಡು ಬಂದಿದ್ದೆ. ಸೊ ಅದರಿಂದನೇ ಇವಾಗ ಬಲೂನೆಲ್ಲನೂ ಕೂಡ ಕಟ್ತಾಯಿದ್ದೀನಿ. ಇದೇ ಫಸ್ಟ್ ಟೈಮು ನಾನು ಬಲೂನನ್ನ ಇಷ್ಟು ಧೈರ್ಯವಾಗಿ ಕಟ್ಟಿದ್ದು. ನಂಗೆ ಅದೇನೋ ಊದೋಕ್ಕೂ ಭಯ ಆಗುತ್ತೆ, ಕಟ್ಟೋ ಟೈಮಲ್ಲಿ ಏನಾದರೂ ಅದು ಒಡೆದೋದ್ರೆ ಅಂತೂ ಸಖತ್ ಭಯ ಆಗುತ್ತೆ. ಹಾಗಾಗಿ ಕಿರಣ್ ಬರ್ತಡೇ ದಿನ ಕೂಡ ನಾನು ಬಲೂನೆಲ್ಲನೂ ಊದೂ ಇರಲಿಲ್ಲ, ಅದನ್ನು ಕಟ್ಟೂ ಇರಲಿಲ್ಲ. ಬಟ್ ಈ ಸಲ ನಾನೇ ಎಲ್ಲ ಕಟ್ಟಿ ಇದು ಮಾಡಿದೆ. ಸೊ ಸದ್ಯಕ್ಕೆ ನನ್ನ ಪುಣ್ಯಕ್ಕೆ ಯಾವ ಬಲೂನು ಕೂಡ ಒಡಿಲಿಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ಬಲೂನ್ ಫುಲ್ಲು ಊದ್ಕೊಳ್ಳೋವರೆಗೂ ಊದಲಿಲ್ಲ, ಮೀನ್ಸ್ ಬ್ಲೋ ಮಾಡಲಿಲ್ಲ. ಸ್ವಲ್ಪ ಮಾತ್ರ ಬ್ಲೋ ಮಾಡಿ ಹಾಗೆ ಕಟ್ಟಿದೆ. ಡಬಲ್ ಸೈಡೆಡ್ ಟೇಪ್ನ ಯೂಸ್ ಮಾಡಿಬಿಟ್ಟು ಇವಾಗ ಹಂಗೆ ಸ್ಟಿಕ್ ಮಾಡ್ತಿದ್ದೀನಿ. ನಾನು ಜೆಪ್ಟೋಯಿಂದನೇ ಆರ್ಡ್ರ್ ಮಾಡಿಬಿಟ್ಟಿದ್ದರೆ ಚೆನ್ನಾಗಿರ್ತಿತ್ತು. ಆ ಗೋಲ್ಡನ್ ಕಲರ್ದು ಏನಿದೆ ಅದು ಬಂದು ಎರಡು ಇತ್ತು, ಬಟ್ ಇಲ್ಲಿ ನೋಡಿದ್ರೆ ಒಂದೇ ಇದ್ದಿದ್ದು. ಅವ್ನು ಎರಡಿದೆ ಅಂತಂದ ಅಂಗಡಿಯವನು, ಬಟ್ ನೋಡಿದ್ರೆ ಒಂದೇ ಒಂದಿತ್ತು. ಅದೊಂದು ಸ್ವಲ್ಪ ಶಾರ್ಟೇಜ್ ಆಯ್ತು ಅಂತ ಅನ್ನಿಸ್ತು. ಬಟ್ ನಂಗೆ ಇನ್ನೂ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಬಟ್ ಸದ್ಯಕ್ಕೆ ನನ್ನ ಕೈಲಿ ಇಷ್ಟೇ ಮಾಡೋಕ್ಕಾಗಿದ್ದು. ಲಾಸ್ಟ್ ಇಯರ್ ಕೂಡ ಏನು ಡೆಕೋರೇಷನ್ ಮಾಡಿರಲಿಲ್ಲ, ಆದರೆ ಲಾಸ್ಟ್ ಇಯರ್ ಮಾಡಿದ್ದೆ ಸಿಂಪಲ್ಲಾಗಿ.
ಹಾಗಾಗಿ ಈ ಸಲನೂ ಇಲ್ಲೇ ಇದ್ನಲ್ಲ ಮಾಡೋಣ ಅಂತ ಹೇಳಿಬಿಟ್ಟು ಮೊದಲಿಂದನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಮಾಡಬೇಕು ಅಂತ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಇದೆಲ್ಲ ತೆಗ್ದಿಟ್ಕೊಂಡೇ ಇರಲಿಲ್ಲ. ಝೆಪ್ಟೋಯಿಂದ ಮಾಡೋಣ, ಮಧ್ಯಾಹ್ನ ಮಾಡಿ ಅಮ್ಮ ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಆಗಲೇ ಇಲ್ಲ ರೆಡಿ ಮಾಡೋದಕ್ಕೆ. ಸಂಜೆ ಅವ್ರು ಬಂದಮೇಲೆ ಮಾಡಿದ್ದಾಯಿತು.
ಹೋಗ ಆ ಕಡೆ.
ಜಾತ್ರೆ ಅಕ್ಕ.
ಏ ಸುಮ್ಮನೆ ಪ್ಯಾನ್ ಯಾಕೆ ಆಗ್ತಾ ಇದೆಯಾ ನೀನ್?
ಸೆಕೆ.
ಜಾತ್ರೆ ನನ್ನ ಮಗ ಅಲ್ಲ, ಅಲ್ಲಿ ಕ್ಯಾಂಡಲ್ ಹಚ್ತೀವಿ ಇವಾಗ.
ಪ್ರವೀಣ
ಹ್ಮ್.
ತರ್ಬೇಕಿತ್ ಕಣೋ.
ಆಂಟಿ ಕುಡಿಯೋಣ ಅಂತಿದ್ವಿ.
ಏ ದುಡಿಯೋದ್ನೆಲ್ಲ ಪಾಪ ನೀನ್ ಆಂಟಿಗೆ ತಂದು ಕೊಡ್ತೀಯಾ? ಪಾಪ ಕೊಡಿಸ್ತಾರೆ.
ಅಳ್ಸೋಗ್ಬಿಡೈತ್ ಬಾಯಿ ಒಂದು.
ಅಳ್ಸೋಗಿಲ್ಲ, ನೀವು ಅಳ್ಸಿಸೋದು. ಅವ್ನು ಆರಾಮಾಗಿ ಇರ್ತಾನೆ.
To you, happy birthday to you, happy birthday to you dear Ponty, happy birthday to you.
ಏಯ್, ಅಜ್ಜಿಯ ನಾಮಕರಣ ಮಾಡಿಲ್ವೇನೋ ಆಂಟಿ ಅಂತ ಅವನು.
ಫೋಟೋ ಹಿಡಿಯೋಲ್ಲ ಈ ಪೆಂಗ, ಫೋಟೋ ಹಿಡಿ.
ಅದು ಮರ್ಕಿ ತಗೊಂಡು ನೋಡ್ಕೊಂಡು ಅವ್ನು ಸುಮ್ಮನೆ ಹಿಂಗೆ ಹಿಡ್ಕೊಂಡ್ ಕೂತಿರ್ತಾನೆ ಬೇಕಾದ್ರೆ.
ಲೇ, ಇಡ್ತಾ ಇದೀನಿ ಕಣಲೇ ಫೋಟೋಲೇ.
ನೀಟಾಗಿ ಇಡಿ, ಟ್ಯಾಪ್ ಮಾಡೋ, ಫೋಕಸ್ ಆಗ್ಲಿ.
ಹ್ಞೂ, ಅಷ್ಟು ಸಾಕು ಬಿಡಿ, ಇವಾಗ ಫೋಟೋಸ್ ಹಿಡಿ.
ಇದು ಸುಮಾರು ಒಂದು 10 ಫೋಟೋ.
ಸೊ ಯಾವಾಗಲೂ ತಮ್ಮನ ಫ್ರೆಂಡ್ಸ್ ಬರ್ತಾರೆ ಕೇಕ್ ಕಟ್ ಮಾಡಿಸ್ಬೇಕಾದ್ರೆ, ಅವನಿಗಾದರೂ ಅಷ್ಟೇ, ಇಲ್ಲಾಂದರೆ ಅಮ್ಮಗಾದರೂ ಅಷ್ಟೇ. ಅದು ಬಿಟ್ಟರೆ ಇನ್ನು ಯಾರನ್ನೂ ಕರೆಯಲ್ಲ. ಲಾಸ್ಟ್ ಇಯರ್ ಮಾತ್ರ ಎಲ್ಲರೂ ಬಂದಿದ್ದರು ನಾವು ಫ್ಯಾಮಿಲಿ ಕಡೆಯಿಂದ. ಲಾಸ್ಟ್ ಇಯರ್ ವ್ಲಾಗ್ ನೋಡಿದ್ರೆ ಗೊತ್ತಿರುತ್ತೆ. ಇಲ್ಲಿ ಇವ್ನು ಜೋಶ್ವಂಗೆ ಫೋಟೋ ತೆಗಿ ಅಂತ ಅಂದ್ಬಿಟ್ಟು ನನ್ನ ತಮ್ಮನ ಫೋನ್ ಕೊಟ್ಟಿದ್ದೆ. ಅವ್ನು ನೋಡಿದ್ರೆ ವೀಡಿಯೋ ಮಾಡ್ಕೊಂಡು ಕೂತಿದ್ದಾನೆ. ಅದರಲ್ಲೂ ಕೂಡ ಹೆಂಗೋ ಕ್ಲಿಕ್ ಮಾಡ್ತಾಯಿದ್ದ ಲೂಸು. ಸೊ ನನ್ನ ತಮ್ಮ ಬಾಯಿಗೆ ಬಂದಂಗೆ ಬೈತಾ ಇದ್ದ ಅವನಿಗೆ. ಸೊ ಇವಾಗ ಕೇಕೆಲ್ಲ ಕಟ್ ಮಾಡಿಸಿ ಅಜ್ಜಿಗೆ ತಿನ್ನಿಸ್ತಾಯಿದ್ರು ನಮ್ಮಮ್ಮ. ಇವರೇ ನಮ್ಮಮ್ಮವ್ರಮ್ಮ, ನಮ್ಮ ಅಜ್ಜಿ. ಇವರು ಫಸ್ಟ್ ಟೈಮು ಕೇಕ್ ಕಟ್ ಮಾಡಿಸ್ಬೇಕಾದ್ರೆ ಇರೋದು. ಸೊ ಯಾವಾಗಲೂ ಊರಲ್ಲೇ ಇರ್ತಾರೆ. ಈ ಸಲ ನಾನು ಬಾಣ್ತನಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಇನ್ನೂ ಒಂದೇನೆಂದರೆ ಇವರು ಹಳ್ಳಿಯಲ್ಲಿ ಇರ್ತಾರಲ್ವ, ಸೊ ಹಾಗಾಗಿ ಇವ್ರಿಗೆ ಇದೆಲ್ಲ ಅಷ್ಟೊಂದೇನು ಇಷ್ಟ ಆಗಲ್ಲ. ಅಂದರೆ ಏನು ಚಿಕ್ಕ ಮಕ್ಳ ಥರ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋ ಥರ ಅಂದ್ಕೊತಾರೆ. ಬಟ್ ನನಗೆ ಇಷ್ಟ ಈ ಥರದ್ದೆಲ್ಲ ಸೆಲೆಬ್ರೇಟ್ ಮಾಡೋಕ್ಕೆ. ಅದರಲ್ಲಿ ನಮ್ಮ ಅಮ್ಮಂಗೆ ಮಾಡೋದಕ್ಕೆ ಅಂತೂ ಇನ್ನೂ ಇಷ್ಟ. ಸೊ ಹಾಗಾಗಿ ನನ್ನ ಖುಷಿಗೆ ನಾನು ಮಾಡ್ತಾಯಿದ್ದೆ. ಬಲೂನ್ ಅದೆಲ್ಲ ತೊಗೊಳ್ಬೇಕಾದ್ರೆ ಬೇಡವಾ ಎಂತಕ್ಕದು, ಬೇಡವಾ ಎಂತಕ್ಕೆ ಅದು ಅನ್ನೋ ಥರ ರೇಗ್ತಾಯಿದ್ರು. ಬಟ್ ನನಗೆ ಆಸೆ ಇತ್ತು ಮಾಡಬೇಕಂತ. ಸೊ ಹಾಗಾಗಿ ನಾನು ತೊಗೊಂಡು ಬಂದುಬಿಟ್ಟು ಎಲ್ಲ ಮಾಡಿದೆ. ಬಟ್ ಆಮೇಲೆ ಸುಮ್ಮನೆ ಆದರು. ನಾನೇನು ಮಾಡಿದೆ, happy birthday banner blue colour ತೊಗೊಂಬಂದ್ಬಿಟ್ಟಿದ್ದೀನಿ. Black ಎಲ್ಲ ಬೇರೆ ಕಲರ್ಸ್ ಇತ್ತು, ನನಗೇನೋ ಬ್ಲೂ ಇಷ್ಟ ಆಯ್ತು ಅಂತ ತೊಗೊಂಡೆ. ಮೇಲೆ ನನಗೆ ಫ್ಲ್ಯಾಶ್ ಆಯಿತು, ನಾನು ಬ್ಲೂ ಕಲರ್ದೇ ವಾಲ್ ಇದೆ ನಮ್ಮ ಮನೇಲಿ ಅಂಥೇಳಿ. ಬಟ್ ಗೋಲ್ಡನ್ ಕಲರ್ ಹಾಕಿದ್ದೆ ಅಲ್ವಾ, ಸೊ ಹಾಗಾಗಿ ಕಾಣಿಸ್ತಿತ್ತು. ಇದು ಅಮ್ಮ ಬರ್ತಡೇ ಡ್ರೆಸ್ಸು ಹೇಗಿದೆ ಅಂತ ಹೇಳಿ. ಸೊ ನಾವು ಹೋಗಿದ್ದೆ ಬೇರೆದು ತೊಗೊಳೋದಕ್ಕೆ. ಎರಡು ಸೆಲೆಕ್ಟ್ ಮಾಡಿದರು, ಅದರಲ್ಲಿ ಯಾವುದಾದ್ರೂ ಒಂದು ತೊಗೊಳಮ್ಮ ಅಂತ ಅಂದೆ. ಅವರು ಇಲ್ಲ, ನೀನು ಯಾವ್ದು ತೊಗೊತೀಯ ತೊಗೋ, ಅದನ್ನು ಹಾಕ್ಕೊತೀನಿ ನಾನು ಅಂತ ಅಂದರು. ಸೊ ಯಾವಾಗಲೂ ಹಾಗೆ ಮಾಡ್ತಾರೆ. ಸೊ ನಾನೇನು ಮಾಡಿದೆ, ಈ ಥರ ಡ್ರೆಸ್ ನಾನು ಹೋಗ್ಬೇಕಾದ್ರೆ ನೋಡಿದೆ, ಯೆಲ್ಲೋ ಕಲರ್ ಹಾಕಿದ್ರು ಹೊರಗಡೆ. ಬಟ್ ಅಮ್ಮ ಹಾಕಲ್ಲ ಅಂದ್ಕೊಂಡು ನಾನು ಸುಮ್ಮನಾದೆ. ಅದಾದಮೇಲೆ ಸರಿ ನೀನು ಯಾವುದಾದ್ರೂ ಕೊಡಿಸು ಹಾಕ್ಕೊತೀನಿ ಅಂದ್ರಲ್ಲ ಅಂದ್ಬಿಟ್ಟು ತೊಗೋ ಇದನ್ನೇ ಅಂತ ಅಂದ್ಬಿಟ್ಟು ತೊಗೊಂಡೆ, ಹಾಕ್ಕೊಂಡಿಲ್ಲ ಅಂದರೆ ಆಮೇಲೆ ಮಾಡ್ತೀನಿ ನಿನಗೆ ಅಂತ ಹೇಳಿ. ಬಟ್ ಇದನ್ನು ತೊಗೊಬೇಕಾದ್ರೆ ನಮ್ಮ ಅಜ್ಜಿ ಇದನ್ನು ಹಾಕ್ತೀಯ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾಯಿದ್ರು. But age is just a number ಅಲ್ವಾ? ಸೊ ನಮ್ಮ ಅಮ್ಮಂಗೇನು ಅಷ್ಟೊಂದೇನು ಏಜ್ ಆಗಿಬಿಟ್ಟಿಲ್ಲ. ಸೊ ಚೆನ್ನಾಗೇ ಕಾಣಿಸ್ತಾ ಇದ್ದರು. ಆಮೇಲೆ ನನಗೆ ಜೀನ್ಸ್ ಕೂಡ ಹಾಕಬೇಕಂತ ಇಷ್ಟ ನಮ್ಮ ಅಮ್ಮಂಗೆ. ಸೊ ನೋಡೋಣ, ಫ್ಯೂಚರಲ್ಲಿ ಅದನ್ನು ಕೂಡ ಟ್ರೈ ಮಾಡೋಣ. ಗಿಫ್ಟ್ ಕೂಡ ಅಷ್ಟೇ, ಈ ಸಲ ಸಪ್ರೇಟಾಗಿ ಏನೂ ಕೊಡಿಸ್ಲಿಲ್ಲ ನಾನು. ವರ್ಷ ವರ್ಷ ಚಿಕ್ಕದಾದರೂ ಕೊಡಿಸ್ತಾ ಇದ್ದೆ. ಈ ವರ್ಷ ಕೂಡ ಪ್ಲ್ಯಾನ್ ಮಾಡಿದ್ದೆ, ಬಟ್ because of some ರೀಸನಿಂದ ಆಗಿಲ್ಲ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಪಕ್ಕಾ ಗಿಫ್ಟು ಕೂಡ ನಾನು ಅಮ್ಮಗೆ ಕೊಡಿಸ್ತೀನಿ. ಏನು ಗಿಫ್ಟ್ ಅಂತ ಫ್ಯೂಚರಲ್ಲಿ ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಇದಾಗಿತ್ತು ನಮ್ಮಮ್ಮನ ಬರ್ತಡೇ ದಿನದ ಸೆಲೆಬ್ರೇಷನ್. ಸೊ ನಮ್ಮಮ್ಮ ಯಾವಾಗಲೂ ಇದೇ ರೀತಿ ನಗ್ನಗ್ತಾ ಖುಷಿಯಾಗಿರಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ನೀವು ಕೂಡ ನಿಮ್ಮ ಅಮ್ಮಂದಿರಿಗೆ ಈ ಥರದೊಂದು ಚಿಕ್ಕದಾಗಿ ಏನಾದರೂ ಒಂದು ಸೆಲೆಬ್ರೇಟ್ ಮಾಡ್ತಾಯಿರಿ, because ಅವ್ರು ಇರೋದೇ ನಮಗೋಸ್ಕರ. ಸೊ ಅವರೇನು ಅವರಿಗೋಸ್ಕರ ಆಸೆ ಪಟ್ಕೊಳ್ಳಲ್ಲ, ಎಲ್ಲ ಮಕ್ಕಳಿಗೆ ಇರಲಿ ಅಂತ ಹೇಳಿ ಮಾಡ್ತಾರೆ. ಸೊ ಅಂಥದ್ರಲ್ಲಿ ನಾವು ಅವರಿಗೂ ಕೂಡ ಈ ಥರದೊಂದು ಏನಾದರೂ ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡಿದಾಗ ಅವ್ರ ಮನಸ್ಸಿಗೂ ಕೂಡ ಖುಷಿ ಸಿಗುತ್ತೆ. ಅವ್ರ ಬಗ್ಗೆ, ಅವ್ರು ಮಾಡೋ ಕೆಲಸದ ಬಗ್ಗೆ ಗೌರವ ಇರಲಿ. ಸೊ ನಾವು ಎಷ್ಟೇ ಅವ್ರಿಗೆ ಬೇಜಾರು ಮಾಡಿದ್ರೂ ಕೂಡ ವಾಪಸ್ ನಮಗೆ ಅವ್ರು ಅಷ್ಟೇ ಪ್ರೀತಿನ ಕೊಡ್ತಾರೆ. ಸೊ ಇದೆಲ್ಲ ನಾನು ಇನ್ನೊಂದು ವ್ಲಾಗಲ್ಲಿ ನಿಮ್ಮ ಜೊತೆಲಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ please subscribe ಮಾಡ್ಕೊಳ್ಳಿ.